ಓಂ ಏಕದಂತಾಯ ವಿದ್ಮಹಿ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
Hi friends, welcome to Bhavya Gowda YouTube channel. ಇವತ್ತು ನಾನಿಲ್ಲಿ ಗೃಹ ಪ್ರವೇಶಕ್ಕೆ ಬಂದಿದ್ದೀನಿ. ಸೊ ಹಾಗೆ home tour ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ನಾನಿವಾಗ home tour ಮಾಡಿ ನಿಮ್ಗೆ ತೋರಿಸ್ತೀನಿ.
ಮೇಲ್ ಮಾಡಿದ್ರೆ ಅಲ್ಲೇ ಅಲ್ಲೇ ಇಲ್ಲ ಮಮ್ಮಿ ಕೆಳಗೆ ಅವ್ನ ಮ್ಯಾಲೆ.
Home tour ಮಾಡೋಣ ಅಂತ ಮಿಸ್ ಮಾಡ್ದಿರೋ ವಿಡಿಯೋ ನೋಡಬೇಕು.
ಹಾ ಫ್ರೆಂಡ್ಸ್, ಇದು ಬಂದು ಟ್ವೆಂಟಿ ತರ್ಟಿಯಲ್ಲಿ ಕಟ್ಟಿರುವಂತಹ ಮನೆ. ಆ್ಯಂಡ್ ಇದು ನನ್ನ ಮೊದಲನೇ home tour ಆಗಿರುತ್ತೆ. ಆ್ಯಂಡ್ ಇನ್ನೊಂದು ಸ್ಪೆಷಲ್ ಇನ್ಫಾರ್ಮೇಷನ್ ಏನಪ್ಪ ಅಂತಂದರೆ, ಈ ಬಿಲ್ಡಿಂಗ್ ಪ್ಲ್ಯಾನ್ ಮಾಡಿರೋದು ನನ್ನ ಹಸ್ಬೆಂಡ್ ಕೃಷ್ಣ ಅಂತ. ನಾನಿಲ್ಲಿ ಮೇನ್ ಡೋರ್ನ ತೋರಿಸ್ತಾ ಇದ್ದೀನಿ. ಗೃಹ ಪ್ರವೇಶ ಆಗಿರೋದ್ರಿಂದ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಾಗಿದೆ, ತೋರಣ ಹೂವು ಎಲ್ಲ. ಇಲ್ಲಿ ಬಂದು ಮೇನ್ ಡೋರ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮೇನ್ ಡೋರ್ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ಓಲ್ಡ್ is gold ಅನ್ನೋ ಥರ ಆವಾಗಿನ ಕಾಲದಲ್ಲಿ ಹೇಗೆ ಬರ್ತಾಯಿತ್ತು ಮೇನ್ ಡೋರು, ಇವಾಗೆಲ್ಲ ಅದೇ ರೀತಿ ಲೈಕ್ ಮಾಡಿ ಹಾಕಿಸ್ಕೋತಾ ಇದ್ದಾರೆ, ನೋಡಿರ್ಬೋದು. ಇನ್ ಇದು ಬಂದು ಹಾಲು. ಹಾಲಲ್ಲೇ ಟಿ ವಿ ಯೂನಿಟ್ ಮಾಡ್ಕೊಂಡಿದ್ದಾರೆ. ಅಂದರೆ ಸ್ಟೇರ್ ಕೇಸ್ ಸ್ಟೆಪ್ಸ್ ಕೆಳಗಡೆನೆ ಟಿ ವಿ ಯೂನಿಟ್ನ ಮಾಡ್ಕೊಂಡಿದ್ದಾರೆ. ಇಲ್ಲಿ ಇವರು ವೆಟ್ರಿಫೈಡ್ನ ಹಾಕ್ಸಿದ್ದಾರೆ. ಇಲ್ಲಿ ನಿಂತಿರೋರೆ civil engineer Krishna, my husband. And ಈ ಸೈಡ್ ಬಂದರೆ ದೇವರ ಮನೆ ಇದೆ. ತುಂಬ ಚಿಕ್ಕದಾಗಿ ಚೊಕ್ಕದಾಗಿ ದೇವರ ಮನೆ ಅಲಂಕಾರನೂ ಕೂಡ ಮಾಡಿದ್ದಾರೆ, ದೇವಿ ಅಲಂಕಾರನೂ ಮಾಡಿದ್ದಾರೆ. ಇನ್ನು ಇಲ್ಲಿ ಬಂದರೆ ಕಿಚನ್ಗೆ ಬರೋದಾದರೆ ನೋಡಿ, ಅಗಲ ಇಲ್ಲ ಬಟ್ ಉದ್ದ ಇದೆ. ವುಡ್ ವರ್ಕ್ಸ್ ಕೂಡ ಮಾಡಿಸ್ಕೊಂಡಿದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿ ಕಾಂಬಿನೇಷನ್ಸ್ ಕೂಡ ಚೆನ್ನಾಗಿದೆ. ಸಾಕು, ಫೋರ್ ಮೆಂಬರ್ಸ್ ಇದ್ದಾರೆ. ಇಲ್ಲಿ ಬರೋದಾದರೆ ಹಾಲ್ನಲ್ಲೇ ಕೆಳಗಡೆ ಫ್ಲೋರ್ನಲ್ಲೇ ಒಂದು ಹಾಲ್ ಇಟ್ಸ್ಕೊಂಡಿದ್ದಾರೆ, ಒಂದು ಹಾಲ್ ಇದೆ. ಇದು ಅಷ್ಟೇ ವಾಲ್ ಪೇಂಟ್ ಕಲೆಕ್ಷನ್ಸು ಅಷ್ಟೇ, ಮತ್ತು ವಾರ್ಡ್ರೋಬ್ ಕಲೆಕ್ಷನ್ಸು ಅಷ್ಟೇ, ಎಲ್ಲ ತುಂಬ ಚೆನ್ನಾಗಿದೆ ಆ್ಯಂಡ್ ಸ್ಪೇಷಿಯಸ್ ಆಗಿದೆ, ಸಾಕು ಅನಿಸುತ್ತೆ. ಈವನ್ ಡೋರ್ ಡಿಸೈನ್ ಕೂಡ ಡಿಫ್ರೆಂಟ್ ಆಗಿದೆ. ಪೀಕಾಕ್ ಡಿಸೈನ್ನ ಹಿಡ್ಸಿದ್ದಾರೆ ಇಲ್ಲಿ. ಬಟ್ ಯಾವುದಕ್ಕೂ ಅಟ್ಯಾಚ್ ವಾಶ್ರೂಮ್ ಇಲ್ಲ, ಹಾಲಲ್ಲೇ ಸಪ್ರೇಟ್ ವಾಶ್ರೂಮ್ ಇದೆ. ಇದು ಫಸ್ಟ್ ವಾಶ್ರೂಮು. ಸೊ ಇದು ಅಷ್ಟೇ ತುಂಬ ಗಾಳಿ ಬೆಳಕು, ತುಂಬ ಸ್ಪೇಷಿಯಸ್ ಆಗಿದೆ. ಆ್ಯಂಡ್ ವಾಲ್ ಮೌಂಟ್ ಕಮೋಡ್ನ ಹಾಕ್ಕೊಂಡಿದ್ದಾರೆ. ಆ್ಯಂಡ್ ಈವನ್ ಇಲ್ಲಿ ಬರೋದಾದರೆ ಈವನ್ ಸಿಂಕ್ ಕೂಡ ಇದೆ, ವಾಶ್ ಬೇಷನ್. ಇಲ್ಲಿ ನೋಡ್ಬೋದು ಫಾಲ್ ಸೀಲಿಂಗು. ಫಾಲ್ ಸೀಲಿಂಗ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನಿಮಗೂ ಯಾರಿಗಾದ್ರೂ ಇಷ್ಟ ಆಯಿತು ಅಂತಂದರೆ ನೋಡಿ.
ನೆಕ್ಸ್ಟ್ ಬಂದು ನಾನು ಮೇಲ್ಗಡೆ ಫ್ಲೋರಿಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ನಂಗೆ ಇಲ್ಲಿ ತುಂಬ ಇಷ್ಟ ಆಯಿತು ವಾಲ್ ವಾಲ್ ಪೇಂಟ್ ಆ್ಯಂಡ್ ಅಲ್ಲಿ ಮಾಡಿರುವಂತಹ ಫ್ಲವರ್ಸ್ ಡಿಸೈನ್ ತುಂಬ ಚೆನ್ನಾಗಿದೆ. ಇಲ್ಲಿ ಬ್ಲ್ಯಾಕ್ ಗ್ರಾನೈಟಲ್ಲಿ ಸ್ಟೆಪ್ಸ್ ಗ್ರಾನೈಟ್ನ ಸ್ಟೆಪ್ಸ್ಗೆ ಹಾಕಿದ್ದಾರೆ. ಇಲ್ಲಿ ಬರೋದಾದರೆ ಹಾಲು, ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿದೆ. ಮೇಲ್ಗಡೆ ತುಂಬ ಸ್ಪೇಷಿಯಸ್ ಆಗಿದೆ, ಬೆಳಕು ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ಈವನ್ ವಾಲ್ ಸೀಲಿಂಗ್ ಇಲ್ಲೂ ಸಿಂಪಲ್ ಆಗಿದೆ ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇಲ್ಲಿ ವಿಂಡೋಗಳು ಅಷ್ಟೇ ತುಂಬ ದೊಡ್ಡದಿದೆ. ಆ್ಯಂಡ್ ಅಲ್ಲೂ ಅಷ್ಟೇ ಒಂದು ಟಿ ವಿ ಯೂನಿಟ್ ಥರ ಹಾಕಿದ್ದಾರೆ. ಇಲ್ಲೂ ಅಷ್ಟೇ ಯಾವುದಕ್ಕೂ ಅಟ್ಯಾಚ್ ವಾಶ್ರೂಮ್ ಇಲ್ಲ, ಸಪ್ರೇಟ್ ವಾಶ್ರೂಮೇನೆ. ಇದು ವಾಲ್ ಮೌಂಟೇನೆ, ಇದು ಅಷ್ಟೇ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ, ಈ ಥರ ಇದೆ. ನೆಕ್ಸ್ಟ್ ಬಂದು ರೂಮು. ರೂಮಲ್ಲಿ ಆಲ್ರೆಡಿ ತುಂಬ ಜನ ನೆಂಟರುಗಳಿದ್ರು, ಬಟ್ ಆದರೂ ನಾನು ಮಾಡ್ತಾಯಿದ್ದೆ. ಈ ವಾಲ್ಗೂ ಅಷ್ಟೇ ಫ್ಲವರ್ ಡಿಸೈನ್ ತುಂಬ ಚೆನ್ನಾಗಿ ಹಾಕಿದ್ದಾರೆ. ವುಡ್ ವರ್ಕ್ ವುಡ್ ವರ್ಕ್ಸ್ ಎಲ್ಲ ಫಿನಿಶ್ ಆಗಿದೆ. ನೋಡಿ, even green combination, colour combination, white flower design, even cot ಕೂಡ ರೆಡಿ ಮಾಡಿದ್ದಾರೆ. ಇದು ಇನ್ನೊಂದು ರೂಮು, ಬಟ್ ಏನೇನೋ ಸಾಮಾನು ಇಟ್ಟು ಲಾಕ್ ಮಾಡಿರೋದ್ರಿಂದ ಇದನ್ನು ತೋರ್ಸೋಕ್ಕಾಗ್ತಿಲ್ಲ. ಇದು ಬಂದು ಟಿ ವಿ ಯೂನಿಟ್ ಥರ. ಇಲ್ಲಿ ಗಣ ಗಣಪತಿ ಹೋಮನ ಮಾಡಿದ್ದಾರೆ. ಫ್ಯಾನ್ ಕಲೆಕ್ಷನ್ ಕೂಡ ತುಂಬ ಚೆನ್ನಾಗಿ ಹಾಕಿಸ್ಕೊಂಡಿದ್ದಾರೆ. ಇನ್ನು ನೆಕ್ಸ್ಟ್ ಬಂತು ಅಂತಂದರೆ ಸ್ಟೇರ್ ಕೇಸಿಗೆ ಹೋಗುವಂಥದ್ದು ಮೇಲ್ಗಡೆ. ಇಲ್ಲೂ ಅಷ್ಟೇ ತುಂಬ ಗಾಳಿ ಬೆಳಕಿಗೆ ಏನು ತೊಂದರೆ ಇಲ್ಲ, ತುಂಬ ಚೆನ್ನಾಗಿ ಬಂದಿದೆ ಅಂತ ನನಗನ್ನಿಸ್ತು. ನೋಡಿ, ಇವಾಗ ಟೆರೆಸ್ ಮೇಲೆ ಹೋಗ್ತಾ ಇದ್ದೀವಿ. ಇಲ್ಲೂ ವ್ಯೂ ಕೂಡ ತುಂಬ ಚೆನ್ನಾಗಿದೆ. ಇದು ಬಂದು ಬೈರಾಪಟ್ಟಣ, ಚನ್ನಪಟ್ಟಣದ ಹತ್ರ ಇರುವಂತಹದ್ದು ಊರು. ಇದು ಸೋಲಾರ್ ಕೂಡ ಹಾಕಿಸ್ಕೊಂಡಿದ್ದಾರೆ ಆಶೀರ್ವಾದ ಅವ್ರದ್ದು. ಸೊ ನನಗಂತೂ ತುಂಬಾ ಇಷ್ಟ ಆಯಿತು ಪ್ಲ್ಯಾನಿಂಗ್ ನನ್ನ ಹಸ್ಬೆಂಡ್ದು. ಬಟ್ ಇನ್ನು ಮಿಕ್ಕಿದ್ದೆಲ್ಲ ಅವರು ಅವ್ರಿಗೆ ಹೇಗೆ ಅನುಕೂಲ ಬೇಕೋ ಆ ರೀತಿ ಮಾಡಿಸ್ಕೊಂಡಿದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿ ಬಂದಿದೆ ಕೂಡ. ನನಗೂ ಗೊತ್ತಿರಲಿಲ್ಲ, ನನ್ನ ಹಸ್ಬೆಂಡ್ ಕೇಳಿದ ಮೇಲೇ, ಅವ್ರು ಹೇಳಿದ ಮೇಲೆ ಓಕೆ ಇವರೇ ಪ್ಲ್ಯಾನಿಂಗ್ ಮಾಡಿರೋದು ಅನ್ನೋದು ಗೊತ್ತಾಯಿತು.
ಇಲ್ಲಿ ನನಗೆ ತುಂಬ ಇಷ್ಟ ಆಗಿದೆ ಏನಪ್ಪ ಅಂತಂದರೆ ಟೆರೆಸ್ಗೆ ಹೋಗ್ಬೇಕಾದ್ರೆ ಕುತ್ಕೊಳ್ಳೋಕ್ಕೂ ಚೆನ್ನಾಗಿದೆ. ಇಲ್ಲಿ ಒಂದು ಕಟ್ಟೆ ಥರ ಮಾಡಿಸಿದ್ದಾರೆ. ಚಿಟ್ಟೆ ಚಿಟ್ಟೆ ಬರ್ತಿದ್ದಾಳೆ. ಯಾರು? ಅಮ್ಮಲ್ಲಿ. ಹೌದಾ ಬಂಗಾರು?
ನನ್ನ ಹಸ್ಬೆಂಡ್ ಅವ್ರದ್ದೇ ಆದಂತಹ ಓನ್ ಕಂಪ್ನಿ ಸ್ಟಾರ್ಟ್ ಮಾಡಿದ್ದಾರೆ, Skylight Dwelling Construction ಅಂತ ಹೇಳಿ. ಆ್ಯಂಡ್ ಅವರು ತುಂಬ ದೊಡ್ಡ ಪ್ರಾಜೆಕ್ಟ್ ಆದಂತಹ ಕೆಂಪೇಗೌಡ ಸ್ಟ್ಯಾಚ್ಯೂ ಇದರಲ್ಲೂ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿ ವರ್ಕ್ ಮಾಡಿದ್ದಾರೆ. ಬಿಲ್ಡಿಂಗ್ ರಿಲೇಟೆಡ್ ಬಿಲ್ಡಿಂಗ್ ಪ್ಲ್ಯಾನ್ಸ್ ಇರ್ಬೋದು, ಅಥವಾ ಎಲಿವೇಶನ್ಸ್ ಇರ್ಬೋದು, ಅಥವಾ ವ್ಯಾಲ್ಯೂಯೇಷನ್ ಇರ್ಬೋದು, ಅಥವಾ ಸೈಟ್ ವಿಸಿಟ್ ಇರ್ಬೋದು. ಈ ರೀತಿ ಯಾವುದೇ ರೀತಿ ಸರ್ವಿಸ್ ಬೇಕು ಅಂತ ಹೇಳಿದರೆ ಅವ್ರ ನಂಬರ್ನ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೀವು ಅವ್ರನ್ನ ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ಯಾವ ರೀತಿ ಸರ್ವೀಸಸ್ ಬೇಕು ಅನ್ನೋದನ್ನು ಹೇಳಿದ್ರೆ ಅವರು ಮಾಡಿಕೊಡ್ತಾರೆ. ಸೊ ಇದು ನನ್ನ ಫಸ್ಟ್ home tour ಆಗಿರೋದ್ರಿಂದ ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಕಮೆಂಟ್ಸನ್ನು ಕಮೆಂಟ್ಸ್ ಮುಖಾಂತರ ತಿಳಿಸಿ. ಸೊ ಇಷ್ಟೊತ್ತು ಪೇಷನ್ಸಿಂದ ವೀಡಿಯೋನ ನೋಡೋದಕ್ಕೆ ತುಂಬ thanks friends, and thanks for watching. ಮತ್ತೆ ಹೊಸ ವಿಡಿಯೋ home tour ಇರ್ಬೋದು ಅಥವಾ ಬೇರೆ ನ್ಯೂ ಇನ್ಫಾರ್ಮೇಷನೊಂದಿಗೆ ನಾನು ನಿಮಗೆ ಸಿಗ್ತೀನಿ. Bye friends, take care.
ಮಹಾಭಾರತದಲ್ಲಿ ನನಗಿಷ್ಟವಾದಂಥ ಒಂದು ಶ್ಲೋಕವನ್ನು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. Thank you friends.